ಹದಿನೈದರಿಂದ ಇಪ್ಪತ್ತು ವರ್ಷದ ಹಿಂದೆ ಗಾರ್ಡನ್ಗಾಗಿ ಬಿಟ್ಟಂತ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಿಕೊಂಡಿರುವ ಮನೆ ಕಟ್ಟಡ ತೆರವು ಮುಂದಾದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್. ಯಲಬುರ್ಗಾ ಪಟ್ಟಣದ ಮೀನಾಕ್ಷಿ ನಗರದಲ್ಲಿ ಈ ಘಟನೆ. ಇನ್ನೂರ ಇಪ್ಪತ್ತೊಂದು ಸರ್ವೆಯಲ್ಲಿ ಪಟ್ಟಣ ಪಂಚಾಯಿತಿಯಿಂದ ಅನುಮತಿ ಪಡೆದುಕೊಂಡ ಲೇಔಟ್ ಹಂಡ್ರೆಡ್ ಬೈ ಹಂಡ್ರೆಡ್ನಲ್ಲಿ ಗಾರ್ಡನ್ನಾಗಿ ನಿಗದಿಪಡಿಸಿದ್ದ ಜಾಗ. ಯಲಬುರ್ಗಾ ಪಟ್ಟಣದಲ್ಲಿ ಅನಧಿಕೃತ ಲೇಔಟ್ಗಳನ್ನು ಸರ್ವೆ ಮಾಡಿದ ಸಂದರ್ಭದಲ್ಲಿ ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಿಕೊಂಡಿರುವ ವಿಷಯ ತಿಳಿದಂತೆ ಮೀನಾಕ್ಷಿ ನಗರದಲ್ಲಿ ಜಾಗದ ಬಗ್ಗೆ ಪರಿಶೀಲನೆ ಮಾಡಿದಾಗ ಆ ಸರ್ವೆ ನಂಬರ್ನಲ್ಲಿ ಗಾರ್ಡನಿಗಾಗಿ ಬಿಟ್ಟಂತ ಜಾಗದಲ್ಲಿ ಮನೆ ನಿರ್ಮಾಣ, ಪಾರ್ಕ್ ಜಾಗದಲ್ಲಿ ಏಳು ಮನೆಗಳನ್ನು ಕಟ್ಟಿಕೊಂಡಿದ್ದರೂ ಗಮನಕ್ಕೆ ಬಂದ ತಕ್ಷಣವೇ ಮನೆ ಕಟ್ಟಿದ ಮಾಲೀಕನನ್ನು ಕರೆದು ತಕ್ಷಣವೇ ಅವನು ತನ್ನದು ತಪ್ಪಾಗಿದೆ ಎಂದು ಕ್ಷಮೆ ಕೇಳಿದನು. ತಕ್ಷಣವೇ ರಾತ್ರೋರಾತ್ರಿ ಏಳು ಮನೆಗಳನ್ನು ತೆರವುಗೊಳಿಸಬೇಕಾಯಿತು. ಲೇಔಟ್ ಮಾಲೀಕರ ಹೆಸರು ಸುನಂದಾಬಾಯಿ ಹನುಮಂತಪ್ಪ ಹಣಿಗಿ ಎನ್ನುವಾತ ಅಕ್ರಮವಾಗಿ ಕಟ್ಟಿಕೊಂಡಿರುವಂತ ಮನೆ. ಅಕ್ರಮವಾಗಿ ಏಳು ಮನೆ ಕಟ್ಟಿ ಬಾಡಿಗೆಯನ್ನು ನೀಡುತ್ತಿದ್ದ ಹನುಮಂತಪ್ಪ ಹಣಿಗಿ. ಪಟ್ಟಣದಲ್ಲಿ ಸರ್ಕಾರ ಜಾಗದಲ್ಲಿ ಯಾರಾದರೂ ಮನೆಗಳನ್ನು ಕಟ್ಟಿದ್ರೆ ನಿರ್ದಾಕ್ಷಿಣ್ಯ ಇಲ್ಲದೆ ಒಡೆದಾಕುತ್ತೇವೆ, ಪಟ್ಟಣ ಪಂಚಾಯಿತಿ ನಾಗೇಶ ಹೇಳಿಕೆ.
ಎರಡುನೂರ ಇಪ್ಪತ್ತೊಂದು ಬಾರ್ ಒಂದರ ಸರ್ವೆ ನಂಬರಲ್ಲಿ ಈಗಲೇ ಪಟ್ಟಣ ಪಂಚಾಯತಿಯಿಂದ ಅನುಮತಿ ಪಡ್ಕೊಂಡು ಲೇಔಟ್ ಆಗಿರ್ತಕ್ಕಂಥದ್ದು. ಈಗ ಅದರಲ್ಲಿ ಏನಂದರೆ ಹಂಡ್ರೆಡ್ ಬೈ ಹಂಡ್ರೆಡ್ ಏನಂದರೆ ಒಂದು ಪಾರ್ಕ್ ಜಾಗವನ್ನು ನಿಗದಿಪಡಿಸಲಾಯಿತು ಹಿಂದೆ, ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ. ಆ ಪಾರ್ಕನ್ನು ಕೆಲವು ಏನಂದರೆ ಈ ಏನಂದರೆ ಅಕ್ರಮವಾಗಿ ಕೆಲವೊಂದು ಏಳು ಮನೆಗಳನ್ನು ಪಾರ್ಕಲ್ಲಿ ಕಟ್ಟಿದರು. ಆ ವಿಷಯ ಇಲ್ಲಿವರೆಗೆ ಗೊತ್ತಿರಲಿಲ್ಲ. ಯಾಕಂದರೆ ಇಪ್ಪತ್ತು ವರ್ಷದಿಂದ ಇರ್ತಕ್ಕಂಥ ಅನಾ ಅಕ್ಕ ಇದು ಅನಧಿಕೃತ ಲೇಔಟ್ ಅದು. ಆದರೂ ಅವತ್ತನ್ನು ಪರ್ಮಿಷನ್ ತೊಗೊಂಡು ಲೇಔಟಾಗಿ ಪಾರ್ಕ್ ಬಿಟ್ಟಂಥ ಜಾಗವನ್ನು ಮಾಡಿ ಯೂಸ್ ಮಾಡ್ಕೊತಾಯಿದ್ರು. ಅದು ಮೊನ್ನೆ ದಿವಸ ನಮಗೆ ಗೊತ್ತಾಯಿತು, ಪಾರ್ಕ್ ಅನಧಿಕೃತ ಎಲ್ಲೆಲ್ಲಿ ಅದನ್ನು ಸರ್ವೆ ಮಾಡೋ ಸಂದರ್ಭದಲ್ಲಿ ಅದು ಗೊತ್ತಾಯಿತು. ತಕ್ಷಣ ನಾವು ಏನು ಮಾಡಿದ್ವಿ ಅಂದ್ರೆ ಅದು ಪರಿಶೀಲನೆ ಮಾಡಿದ್ವಿ. ದಾಖಲೆ ಪರಿಶೀಲನೆ ಮಾಡಿದಾಗ ಅದು ಆ್ಯಕ್ಚುಲಿ ಪಾರ್ಕ್ ಅಂತ ಐಡೆಂಟಿಫಿಕೇಷನ್ ಆಯಿತು. ಹಿಂಗಾಗಿ ಹಿಂಗೆ ಹಿಂಗೆ ಗೊತ್ತಾದ ತಕ್ಷಣ ನಾವು ಏನು ಮಾಡಿದ್ವಿ, ಇಮಿಡಿಯೇಟ್ಲಿ ಅವ್ರು ಸಂಬಂಧಪಟ್ಟಂಥ ಓನರ್ ಕರೆಸಿದ್ವಿ, ಮಾತಾಡಿದ್ವಿ. ಅವರೆಲ್ಲ ಕಟ್ಟಿದ್ದು ತಪ್ಪಾಗಿದೆ ಸರ್ ಅಂತ ಹೇಳಿದರು. ಅದು ಇಮಿಡಿಯೇಟ್ಲಿ ಏನಂದರೆ ನಾವು ಅವತ್ತು ರಾತ್ರಿ ನಿನ್ನೆ ಒಂಬತ್ತು ಗಂಟೆಯಿಂದ ರಾತ್ರಿ ಹನ್ನೊಂದುವರೆ ತನಕ ಅದು ರಿಮೂವ್ ಮಾಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ವಿ. ಅದಾದಮೇಲೆ ಇನ್ನೊಂದು ಏನಂದರೆ ಸುನಂದಬಾಯಿ ಓನರು ಸುನಂದಬಾಯಿ ಅದರ ಅಕ್ರಮ ಕಟ್ಟಿದ್ದು ಹನುಮಂತಪ್ಪ ಅಣಿಗೆಯವರು. ಹೀಗಾಗಿ ಅದು ಏನಂದರೆ ಈ ಇದರೊಳಗೆ ಏನಂದ್ರೆ ಅಕ್ರಮವಾಗಿ ಅವರ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದರು. ಆ ಬಾಡಿಗೆ ರೂಪದಲ್ಲಿ ಕೊಡ್ತಾಯಿದ್ರು, ಎಲ್ಲ ಕೊಡ್ತು. ಹಂಗಾಗಿ ನಮ್ಮ ಸರ್ಕಾರದ ಆದೇಶ ಪ್ರಕಾರ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶ ಪ್ರಕಾರ ಯಾವುದೇ ಕಾರಣಕ್ಕೂ ಪಾರ್ಕ್ ಜಾಗದಲ್ಲಿ ಆಗಲಿ ಅನಧಿಕೃತವಾಗಿ ನಮ್ಮ ಸರ್ಕಾರ ಜಾಗದಲ್ಲಿ ಕಟ್ಟಿದ್ದಂದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಆದೇಶ ಮಾಡಿರೋದ್ರಿಂದ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಇದಿರುವುದಿಲ್ಲ, ಏನಂದ್ರೆ ರಿಯಾಯಿತಿನೂ ಇರೋದಿಲ್ಲ. ಅಲ್ಲಿ ಟೈಮ್ ಬೌಂಡು ಅದು ಇದು ಇರೋಂಗಿಲ್ಲ. ನಮ್ಮ ಸರ್ಕಾರದಿಂದ ಗೊತ್ತಾದ ತಕ್ಷಣ ತಕ್ಷಣ ಕ್ರಮ ವಹಿಸುವಂಥ ವ್ಯವಸ್ಥೆ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ನಿನ್ನೆ ಎರಡು ಒಂದು ಸಿ ಎಸ್ ಐ ಟಿಯಲ್ಲಿ ಇಬ್ಬರು ಮಾಡಿದ್ರು. ಎರಡನ್ನೂ ಮೊನ್ನೆ ಎರಡು ಏನೋ ಒಂದು ಶೆಡ್ ಕಟ್ಟಿದ್ರು, ಒಂದು ಒಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯಿತು. ಅವು ಎರಡನ್ನೂ ರಿಮೂವ್ ಮಾಡಿದ್ವಿ ನಿನ್ನೆ. ಟೋಟಲಿ ಅಲ್ಲಿ ಎಷ್ಟಂದ್ರೆ ಒಂದು ಒಂಬತ್ತು ಪ್ರಾಪರ್ಟಿಗಳನ್ನು ಕಂಪ್ಲೀಟ್ ರಾತ್ರಿ ಒಂಬತ್ತರಿಂದ ಹನ್ನೊಂದು ಹನ್ನೊಂದುವರೆ ತನಕ ಕ್ಲಿಯರ್ ಮಾಡಿ ಕೊಟ್ಟಿದ್ವಿ.
ಈಗ ಅವರು ಅನಧಿಕೃತ ಕಟ್ಟಿಕೊಂಡ್ರ ಮೇಲೆ ಅವ್ರ ಮೇಲೆ ಕ್ರಮಕ್ಕೆ ಮುಂದಾಗ್ತಾರೆ ಏನೋ?
ಕ್ರಮ ಕೈಗೊಳ್ಳಬೇಕಾಗಿತ್ತು, ಅಷ್ಟೊತ್ತಿಗೆ ಬಿಟ್ಟು ಕೊಟ್ಟಿದ್ದಾರೆ. ಅವ್ರು ಯಾರು ಅಂತ ಗೊತ್ತಿಲ್ಲ, ಅವರು ಓನರ್ ಯಾರು ಇವತ್ತಿಗೆ ನಾವು ಕಟ್ಟಿದ್ದು ಅಂತ ಹೇಳಕ್ಕೆ ಬರ್ತಾ ಇಲ್ಲ, ಸುಮ್ಮನೆ ಕಟ್ಟಿದ್ದು ಅಂತ ಹೇಳ್ತಾರೆ.
ವರದಿ ದೊಡ್ಡ ಬಸಪ್ಪ ಹಾಕಾರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.